ಮತ್ತು ವೆಂಡಿಂಗ್ ಕಾರ್ಟ್ ಅಂತ ಒಂದು ಬಂದಿದೆ. ಈಗ ನಮ್ಮ ಕೊರೋನಾ ಟೈಮ್ದಲ್ಲಿ ತಳ್ಳು ಗಾಡಿ, ಅವಾಗ ನಾವು ಇದಕ್ಕೆ ಫಾರ್ಮರ್ಸ್ ಬೇಕಂತೇನಿಲ್ಲ, ಫಾರ್ಮರ್ಸರು ಇರ್ಬೋದು ಅಥವಾ ಇಲ್ಲಿ ನಮ್ಮ ಬೆಳಗಾವಿ ನಗರದ ಅಥವಾ ಗೋಕಾಕು ಯಾವುದೋ ಒಂದು ತಾಲೂಕಿನ ಒಬ್ಬ ಬಾಗ್ವಾನ್ ಮಾರಾಟ ಮಾಡೋವನಿಗೆ ಏನಾದರೂ ವೆಂಡಿಂಗ್ ಕಾರ್ಟ್.
ಏನು ಸರ್? ಹಾಂ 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 ಬಿಸ್ನೆಸ್ ಮಾಡಲಿಕ್ಕೆ ಜಾಬ್ಸ್,
ಕೊರೋನಾ ಟೈಮ್ದಾಗ ಏನಾಗಿತ್ತಂದರೆ ಅವಾಗ ಮನೆ ಅಂತಲೇನು ಹೋಗಿ ನಾವು ತರಕಾರಿ ತೊಗೊಂಡು ಹೋಗ್ಬೇಕಾಗಿತ್ತು, ತಳ್ಳು ಗಾಡಿ.
ಹಾಂ, ಹೋಮ್ ಡೆಲಿವರಿ ಟೈಪ್. ಹಾಂ
ಅವಾಗನೇ ಈ ಕಾನ್ಸೆಪ್ಟ್ ಬಂತು. ಮೊದಲು ಏನಿತ್ತಿತ್ತು, ನಾವು ಬಜಾರ್ಗೆ ಹೋಗ್ತಿದ್ವಿ, ಅಲ್ಲಿ ತರಕಾರಿಗಳು ತರ್ತಿದ್ವಿ. ಯಾವಾಗ ಕೊರೋನಾ ಬಂದ ಕೂಡಲೇ ಅಲ್ಲೆಲ್ಲ ಮಾಸ್ ಜಾಸ್ತಿ ಆಗ್ತೈತಿ, ಜನ ಜಾಸ್ತಿ ಆಗ್ತೈತಿ, ಅದರಿಂದ ಕೊರೋನಾ ಸ್ಪ್ರೆಡ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡಿದ್ರು, ಒಂದು 30,000 ರೂಪಾಯಿದು ಒಂದು ತಳ್ಳು ಗಾಡಿಯಲ್ಲಿ ಅವೆಲ್ಲ ಮಟೀರಿಯಲ್ ಇಟ್ಕೊಂಡು ಅವನು ಮನೆ ಮನೆಗೆ ಮುಂದೆ ಹೋಗ್ಬಿಟ್ರೆ ಅಲ್ಲೇ ಜನಗಳು ಬಂದುಬಿಟ್ಟು ಅದನ್ನ ತೊಗೋತಾರೆ ತಮಗೇನು ಬೇಕು.
ಸರ್.
ಅದಕ್ಕೂ ಸಹಿತ 15,000 ರೂಪಾಯಿದಂಗೆ ನಾವು ಸಬ್ಸಿಡಿನ ಕೊಡ್ತೀವಿ.
ಹ್ಞೂ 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 ಹ್ಞೂ
ಇದನ್ನೂ ಸಹಿತ ಇದಕ್ಕೆ ರೈತರೇ ಇರಬೇಕಂತೇನಿಲ್ಲ, ರೈತರು ಬಿಟ್ಟು ಯಾವ್ದಾರ ಬಾಗ್ವಾನ್ರು ಇತ್ತಂದ್ರೂ ಸಹಿತ ಅದನ್ನು ವ್ಯಾಪಾರಸ್ಥರು ಮಾಡೋರಿದ್ರೂ ಸಹಿತ ಅದು 30,000ದಲ್ಲಿ 15,000 ರೂಪಾಯಿ ನಾವು ಕೊಡ್ತೀವಿ.
ವ್ಯಾಪಾರ ಮಾಡೋದು.
ತಳ್ಳು ಗಾಡಿದು ಎಷ್ಟು ಉದ್ದ ಆಗಲಿ ಇರ್ಬೇಕು ನಾವೆಲ್ಲ ಹೇಳ್ತೀವಿ. ಅದ್ರ ಪ್ರಕಾರ ಅವನಾರ ಮಾಡಿಸ್ಕೋಬೋದು, ಯಾರು ಮಾಡ್ಸರ್ಕಟ್ಟು ಮಾಡಿಸ್ಕೊಂಡು ಬಂದರೆ ನಮಗೆ ಇನ್ನೂ ಟಾರ್ಗೆಟ್ ಇದೆ, ನಾವು ಅದನ್ನು ನಾವು ಅವ್ರಿಗೆ ಕೊಡ್ತೀವಿ. ಆಮೇಲೆ ಟಿಶ್ಯೂ ಕಲ್ಚರ್ ಲ್ಯಾಬ್ ಅಥವಾ ಬಯೋ ಕಂಟ್ರೋಲ್ ಲ್ಯಾಬ್ ಯಾರಾದರೂ ಮಾಡ್ಕೋತೀನಂದರೆ, ಯಾರು ಇಂಡಸ್ಟ್ರಿಯಲಿಸ್ಟ್ ಆಗಲಿ, ಯಾರು ರೈತ ಸಮುದಾಯ ಮಾಡ್ಕೋತೀನಂದರೆ tissue culture lab.
ಹ್ಞೂ ಹ್ಞೂ
Tissue culture lab ಅಂದರೆ ಇದು ಮಲ್ಟಿಪಲ್ ಪ್ಲ್ಯಾಂಟ್ಸನ್ನು ಒಂದು ಸ್ಮಾಲ್ ಬಾಟಲಲ್ಲಿ ಹಿಡ್ಕೊಂಡು ಒಂದು ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ದಿಂದ ಲಕ್ಷಾಂತರ ಗಂಟಲೆ ನಾವು ಪ್ಲ್ಯಾಂಟ್ಸನ್ನು ಬೆಳೆಸ್ಬೋದು.
ಎಕ್ಸಾಕ್ಟ್ಲಿ ಸರ್, ಗೊತ್ತು.
ಅದು ಭಾಳ ಭಾಳ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತಿ, ಭಾಳ ಒಂದು ಜಾಬೂ ಒಳ್ಳೆಯದು ಕೆಲಸಗಳಿರ್ತದೆ. ಇದರಲ್ಲಿ ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ಸಿಂದ ನಮಗೆ ಯಾವುದೇ ಡಿಸೀಸ್ ಫ್ರೀ ಪ್ಲ್ಯಾಂಟ್ಸ್ ಬರ್ತವೆ, ಆಮೇಲೆ ಒಳ್ಳೆಯ ಯೂನಿಫಾರ್ಮ್ ಗ್ರೋತ್ ಬರ್ತವೆ, ಒಳ್ಳೆ ಈಲ್ಡ್ ಬರ್ತವೆ.
ವಾವ್,
ನಮ್ಮದೇ ಬೆಳಗಾವಿ ಬಯೋ ಸೆಂಟ್ರದಲ್ಲಿ ಟಿಶ್ಯೂ ಕಲ್ಚರ್ G9 ಪ್ಲ್ಯಾಂಟ್ಸನ್ನು ನಾವು ಬನಾನಾನ ಬೆಳಿತೀವಿ. ಅದು ಪ್ರೈವೇಟ್ದಲ್ಲಿ ನಿಮಗೆ 17-18 ರೂಪಾಯಿ ಕೊಡ್ತಾರೆ, ನಾವು 11 ರೂಪಾಯಿ ಕೊಡ್ತೀವಿ. ಅದು ನೀವು ಒಂದು ನಮ್ಮ ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತ ಇದ್ದಾವೆ, FU ಮುಖಾಂತರ ತೊಗೊಂಡ್ರೆ ಇನ್ನೂ 8.5 8 ರೂಪಾಯಿ 50 ಪೈಸಾದಂಗೆ ನಾವು ಒಂದು ಪ್ಲ್ಯಾಂಟನ್ನು ಕೊಡ್ತೀವಿ.
ಅದ್ಭುತ ಸರ್,
ಇಷ್ಟು ಮಿನಿಮಮ್ 5,000 ನಂಬರ್ ಆಫ್ ಪ್ಲ್ಯಾಂಟ್ಸ್ ತೊಗೊಂಡ್ರೂ ಇದೆ. ಅದಕ್ಕೂ ಸಹಿತ ಯಾರಾದರೂ ಮುಂದೆ ಬರ್ತಾನಂದರೆ 250 ಲಕ್ಷ ರೂಪಾಯಿ ಖರ್ಚಾಯ್ತಂದರೆ ಅದಕ್ಕೆ ನಾವು 100 ಲಕ್ಷ ಅಂದರೆ 1 ಕೋಟಿ ರೂಪಾಯಿ ನಾವು ಸಬ್ಸಿಡಿ ಕೊಡ್ತೀವಿ.
ಅದ್ಭುತ.
ಯಾವ್ದಾರು ಗೋರ್ಮೆಂಟ್ ಮಾಡ್ತಂದರೆ ಅವ್ರಿಗೆ ನಾವು ಕೊಡ್ತೀವಿ. ಇದೇ ಥರ ನಮ್ಮದು NHM ಇವೆಲ್ಲ ಬೇರೆ ಬೇರೆ ಯೋಜನೆಗಳನ್ನು ನಾವು ಈ ನಮ್ಮ ಈ ಸ್ಕೀಮ್ದಲ್ಲಿ ನೀವು ಮೇಜರಾಗಿ ಇದಿದೆ.
Yes sir,
ಎರಡನೇದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂದರೆ ಡ್ರಿಪ್ ಇರಿಗೇಷನ್.
yes sir, drip.
ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು ಕೊಡ್ತಾರೆ, ನಾವು ಕೊಡ್ತೀವಿ, ಸಿರಿಕಲ್ಚರ್ದವರು ಕೊಡ್ತೀವಿ ಡಿಪಾರ್ಟ್ಮೆಂಟ್ದವರು.
ಹೌದು ಸರ್.
ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಯಾರು ರೈತರು ಅವನು ಹೊಲ ಇದ್ದರೆ ಅವನು ವೆಜಿಟೇಬಲ್ ಬೆಳಿತೀನಂದರೆ, ಫ್ಲವರ್ ಬೆಳಿತೀನಂದರೆ, ಹಣ್ಣಿನ ಬೆಳೆ ಬೆಳಿತೀನಂದರೆ, ಮೆಡಿಸಿನಲ್ ಪ್ಲ್ಯಾಂಟ್ ಬೆಳಿತೀನಂದರೆ, ಯಾವುದೋ ಆಯಿಲ್ ಪಾಮ್ ಬೆಳಿತೀನಂದರೆ, ಕೊಕೊನಟ್ಟು, ಅರೆಕ್ನಟ್ ಬೆಳಿತೀನಂದರೆ, ಕೊಕೋ ಬೆಳಿತೀನಂದರೆ, ಅಥವಾ ಅರಿಶಿನ, ಸ್ಪೈಸ್ ಕ್ರಾಪ್ಸ್ ಇನ್ನೊಂದು ಮೇಜರ್ ನಮ್ಮದು, ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ಆನಿಯನ್ನು, ಗ್ರೀನ್ ಚಿಲ್ಲಿ ಇವನ್ನೆಲ್ಲ ಬೆಳಿತೀನಂದ್ರೂ ಸಹಿತ ಅವನಿಗೂ ಸಹಿತ ಜನರಲ್ದವ್ರಿಗೆ 75% ಸಬ್ಸಿಡಿ ಕೊಡ್ತೀವಿ. SC ST category ಇದ್ದಿದ್ದರೆ 90% ಸಬ್ಸಿಡಿವರೆಗೆ ನಾವು ಕೊಡ್ತೀವಿ. ಇದರಲ್ಲಿ ಹಣ್ಣಿನ ಬೆಳೆಗೆ ಲಾಂಗ್ ಸ್ಪೇಸಿಂಗ್ ಕ್ರಾಪ್ಸ್ ಇತ್ತಂದರೆ ಅವನು 5 ಹೆಕ್ಟರ್ವರೆಗೆ ತೊಗೋಬೋದು. ಅದರಲ್ಲಿ 2 ಹೆಕ್ಟರ್ವರೆಗೆ ಜನರಲ್ ಕ್ಯಾಟಗರಿಗೆ 75%, SC ST ಕಮ್ಯುನಿಟಿಯವರಿಗೆ ರೈತರಿಗೆ 90% ಕೊಡ್ತೀವಿ. ತದನಂತರ 2 ಹೆಕ್ಟರ್ ಆದಮೇಲೆ ಮುಂದಿನ 3 ಹೆಕ್ಟರ್ವರೆಗೆ ಎಲ್ಲರಿಗೂ SC ಆಗಲಿ, ಜನರಲ್ ಆಗಲಿ, ST ಆಗಲಿ 45%ದಂಗೆ ಸಬ್ಸಿಡಿ ಕೊಡ್ತೀವಿ. ಅದೇ ರೀತಿ ವೆಜಿಟೇಬಲು, ಫ್ಲವರ್ಸು ಬೆಳೆಯುವಂಥ ರೈತರಿದ್ದರೆ ಓನ್ಲಿ ಲೋ ಸ್ಪೇಸಿಂಗ್ ಇರೋದ್ರಿಂದ ಅವ್ರಿಗೆ 2 ಹೆಕ್ಟರ್ವರೆಗೆ ಮಾತ್ರ ನಾವು ಸಬ್ಸಿಡಿಯನ್ನು ಕೊಡ್ತೀವಿ. ಯಾವುದು ಇದರಲ್ಲಿ ಕಂಡೀಷನ್ ಇದೆ.
ಎಸ್,
ಈಗಾಗಲೇ ಏನಾದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಡ್ರಿಪ್ ತೊಗೊಂಡಿರ್ತಾರೆ, ಸೀಕಲ್ಚರ್ ಡ್ರಿಪ್ ತೊಗೊತಿಂತ ರೈತರಿಗೆ ಅವ್ರದ್ದು ಕೋಟಾ ಮುಗ್ದಿತ್ತಂದ್ರೆ ಕೊಡೋಕೆ ಬರೋದಿಲ್ಲ. ಅವ್ರ ಸರ್ವೆ ನಂಬರ್ಸು ಇನ್ನೂ ಅವ್ರು ಎಲಿಜಿಬಲ್ ಇದ್ದಾರಂದರೆ ಅಂಥ ರೈತರಿಗೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಕೊಡ್ತೀವಿ. ಈಗ ಸಾಕಷ್ಟು ದುಡ್ಡು ನಮ್ಮ ಇಲಾಖೆಯಲ್ಲಿದೆ. SC ST ಫಲಾನುಭವಿಗಳು ನಮಗೆ ಕಡಿಮೆ ಸಿಗ್ತಾ ಇದ್ದಾರೆ. ತಮ್ಮ ಮೂಲಕ ನಾನು ಬೆಳಗಾವಿ ಜಿಲ್ಲೆ ಎಲ್ಲ ರೈತರಿಗೆ ರಿಕ್ವೆಸ್ಟ್ ಏನು ಮಾಡೋದು, ನಮಗೆ ಜನರಲ್ ಕ್ಯಾಟಗರಿ ರೈತರು ಬರ್ತಾಯಿದ್ದಾರೆ, ಬೇರೆ ಬೇರೆ SC ST ರೈತರು ಕೆಲವು ಜನ ಬರ್ತಾಯಿದ್ದಾರೆ. ಇನ್ನೂ ಸಾಕಷ್ಟು ದುಡ್ಡು ನಮ್ಮಲ್ಲಿ ಬಳಕೆ ಆಗದೆ ಹಾಗೆ ಉಳಿತಾ ಇದೆ. ನಾವು ರೈತರಿಗೆ ಇನ್ನು ಏನು ಯೋಜನೆ ಹೇಳ್ತಾ ಇದ್ದೀನಲ್ಲ, ಈ ಯೋಜನೆ ತಮ್ಮ ರೈತರ ಬಾಂಧವರು ಇದನ್ನೆಲ್ಲ ಬೆಳಿತೀನಿ ಒಂದು ಪ್ಲ್ಯಾಂಟಿಂಗ್ ಹಿಡ್ಕೊಂಡು, ಒಂದು ಹೊಂಡ ಹಿಡ್ಕೊಂಡು, ಒಂದು ಡ್ರಿಪ್ ಹಿಡ್ಕೊಂಡು, ಮಲ್ಚಿಂಗ್ ಇಟ್ಕೊಂಡು, ಆಮೇಲೆ ಏನೋ ರೈಪ್ನಿಂಗ್ ಚೈನದು, ಕೋಲ್ಡ್ ಸ್ಟೋರೇಜು, ನಿಮ್ಗೆ ತಳ್ಳುಗಾಡಿ, ನಿಮ್ಗೆ ಏನು ಬೇಕು ಇದನ್ನೆಲ್ಲ ಯೋಜನೆಗಳಲ್ಲಿ ನೀವು ಮುಂದೆ ಬರ್ತೀನಂದರೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅಲ್ಲಿ ನಿಮಗೆ ಯಾವ ಥರ ಮಾಡಬೇಕು ಪ್ರೊಸೀಜರ್ ಹೇಳಿ ತುರ್ತಾಗಿ ನೀವು ಕೆಲಸ ಮುಗಿಸಿದರೆ ವಿದಿನ್ 1 or 2 ಡೇಸ್ದಲ್ಲಿ ನಿಮ್ಮ ಅಕೌಂಟಿಗೆ ನಾವು ದುಡ್ಡು ಹಾಕೋ ಜವಾಬ್ದಾರಿ ನಾವು ಮಾಡ್ತೀವಿ.
ಇಷ್ಟೆಲ್ಲ
ಅದಕ್ಕೆ ರೈತರು ಇನ್ನೂ ನಮಗೆ ಮಾರ್ಚ್ 15ರ ಮಟ್ಟ ಲಾಸ್ಟ್ ಡೇಟ್ ಇದೆ.
ಓ,
ಅದಕ್ಕೆ ತಾವು ಇದರ ಸದುಪಯೋಗ ತೊಗೋಬೇಕಂತ ನಾನು ತಮ್ಮ ಮುಖಾಂತರ ಹೇಳ್ತೀನಿ.
ಖಂಡಿತ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.